Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. His cross remains empty. In stillness the earth awaits for his resurrection. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನವನ್ನು ನಾವು ನೋಡುವುದಾದರೆ ಹೋಲಿ ಸ್ಯಾಟರ್ಡೆ ಅಥವಾ ಪರಿಶುದ್ಧ ಶನಿವಾರ ಎಂದು ಪರಿಗಣಿಸುತ್ತಾರೆ. ಈ ದಿನದಲ್ಲಿ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದಿದ ನಂತರದ ದಿನದಲ್ಲಿ ಆತನ ಶಿಲುಬೆಯು ಖಾಲಿಯಾಗಿತ್ತು. ಆತನು ಸಮಾಧಿಯಲ್ಲಿ ಇಡಲ್ಪಟ್ಟು ಪಾತಾಳ ಲೋಕಕ್ಕೆ ಇಳಿದು ಹೋದನು. ಮಾತ್ರವಲ್ಲದೆ ಈ ಭೂಮಿಯು ಶಾಂತತೆಯಿಂದ ಆತನ ಪುನರುತ್ಥಾನಕ್ಕಾಗಿ ಕಾಯುತ್ತಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಈ ದಿನದಲ್ಲಿ ಯೇಸು ಕ್ರಿಸ್ತನು ನಾವು ವಾಕ್ಯದಲ್ಲಿ ನೋಡುವ ಹಾಗೆ ಆತನು ಸತ್ತವರಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು ಎಂಬುದಾಗಿ. ಆತನು ಒಂದು ದಿನ ಆ ಪಾತಾಳದ ಅವಸ್ಥೆಯನ್ನು ಅನುಭವಿಸಿ ಆತನು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬರುವುದಕ್ಕಾಗಿ ಈ ಲೋಕವು ಲವಲವಿಕೆಯಿಂದ ಕಾಯುತ್ತಿತ್ತು. ಆತನು ಮಾಡಿದ ವಾಗ್ದಾನಕ್ಕಾಗಿ ಕಾಯುತ್ತಿತ್ತು. ಆತನು ಆ ಮಾಡಿದ ವಾಗ್ದಾನವನ್ನು, ಆ ನಿರೀಕ್ಷೆಯನ್ನು ಹುಸಿ ಮಾಡದೆ ಹಾಗೆಯೇ ಮೂರನೇ ದಿನದಲ್ಲಿ ಆತನು ಎದ್ದು ಬಂದನು. ಅದೇ ನಿರೀಕ್ಷೆಯನ್ನು ಹುಟ್ಟಿಸುವಾತನು ಯೇಸು ಕ್ರಿಸ್ತನಾಗಿದ್ದಾನೆ. ನಾವು ಕೂಡ ಕ್ರಿಸ್ತನಲ್ಲಿ ಮರಣ ಹೊಂದುವುದಾದರೆ, ಆ ಕ್ರಿಸ್ತನನ್ನು ಹಿಂಬಾಲಿಸುವವರಾಗಿರುವುದಾದರೆ, ಆತನು ಹೇಗೆ ಪುನರುತ್ಥಾನನಾದನೋ ಅದೇ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ, ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವವರಾದರೋ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಯೇಸು ಕ್ರಿಸ್ತನನ್ನು ನಂಬುವುದಾದರೆ ನಾವು ಸತ್ತರೂ ಬದುಕುವೆವು ಅಂತ ಒಂದು ನಿರೀಕ್ಷೆಯನ್ನು ಆತನು ಆತನ ಜೀವಿತದಲ್ಲಿ ನೆರವೇರಿಸಿದನು, ನಮಗೂ ಕೊಟ್ಟಿದ್ದಾನೆ. ನಾವು ಆತನನ್ನು ನಂಬಿ ಆ ನಿರೀಕ್ಷೆಯ ಆ ಪುನರುತ್ಥಾನದ ಜೀವಂತವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.